ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಯೋಗದ ವಿಷಯವಾಗಿ ನಾವೆಲ್ಲ ತಿಳ್ಕೊಳ್ತಾ ಇದ್ದೀವಿ. ಶಕ್ತಿ ಅನ್ನುವ ಶಬ್ದ ನಿಮಗೆಲ್ಲ ಗೊತ್ತು. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಶಕ್ತಿ ಇದೆ. ಸ್ವಲ್ಪ ಹೆಚ್ಚು ಕಡಿಮೆ ಇರಬಹುದು ಇಷ್ಟೇ. ಒಬ್ರಿಗೆ ಶಕ್ತಿ ಜಾಸ್ತಿ ಇರಬಹುದು, ಒಬ್ರಿಗೆ ಶಕ್ತಿ ಕಡಿಮೆ ಇರಬಹುದು. ಅದರಲ್ಲೂ ಆ ಶಕ್ತಿಯಲ್ಲೂ ಕೂಡ ಯೋಗ ಮಾರ್ಗದಲ್ಲಿ ಐದು ಪ್ರಕಾರವಾದ ಶಕ್ತಿಗಳನ್ನು ಗುರುತಿಸಬಹುದು. ಒಬ್ಬ ಮನುಷ್ಯನಿಗೆ ಐದು ಶಕ್ತಿಗಳಿರುತ್ತೆ. ಮೊದಲನೇದು ನಿಮಗೆಲ್ಲ ಗೊತ್ತಿರೋ ಹಾಗೆ ದೈಹಿಕ ಶಕ್ತಿ. ಏನು ಕೆಲಸ ಮಾಡ್ತೀವಲ್ಲ ಅದೆಲ್ಲ ದೈಹಿಕ ಶಕ್ತಿ, ಫಿಸಿಕಲ್ ಸ್ಟ್ರೆಂತ್, ಫಿಸಿಕಲ್ ಸ್ಟ್ಯಾಮಿನಾ. ಎರಡನೇದು ಮಾನಸಿಕ ಶಕ್ತಿ, ಅಂದರೆ ಮನಸ್ಸಿನ ಶಕ್ತಿ. ಆಮೇಲೆ ಅದಕ್ಕೆ ಚಿತ್ತವೃತ್ತಿಗಳು ಅಂತ ಕೂಡ ಕರಿಬಹುದು ಯೋಗದ ಪ್ರಕಾರ. ಬೌದ್ಧಿಕ ಶಕ್ತಿ ಅಂದರೆ ಬುದ್ಧಿಶಕ್ತಿ ಮೂರನೇದು. ಅಥವಾ ದೈಹಿಕ ಶಕ್ತಿ ಆದ ಕೂಡಲೇ ಮಾನಸಿಕ ಶಕ್ತಿ ಅಂತ ಹೇಳೋದಕ್ಕೆ ಅಂತ ಪ್ರಾಣಶಕ್ತಿ ಅಂತಲೂ ಕೂಡ ಹೇಳ್ಬೋದು. ದೈಹಿಕ ಶಕ್ತಿ, ಪ್ರಾಣಶಕ್ತಿ ಹೆಚ್ಚು ಕಡಿಮೆ ಒಂದೇ ಥರ ಇರುತ್ತೆ, ಒಂದು ಬಿಟ್ಟು ಒಂದಿರಲ್ಲ. ಮತ್ತು ಯಾವ ಶಕ್ತಿಗಳು ಕೂಡ ಒಂದನ್ನು ಬಿಟ್ಟು ಒಂದು ಸ್ವತಂತ್ರವಾಗಿರೋಕ್ಕೆ ಅಂತ ಸಾಧ್ಯ ಇಲ್ಲ. ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಅವಲಂಬನೆ ಇರಲೇಬೇಕು. ದೈಹಿಕ ಶಕ್ತಿ, ಪ್ರಾಣಶಕ್ತಿ, ಆಮೇಲೆ ಮೂರನೇದು ಮಾನಸಿಕ ಶಕ್ತಿ, ನಾಲ್ಕನೇದು ಬೌದ್ಧಿಕ ಶಕ್ತಿ, ಐದನೇದು ಭಾವನಾ ಶಕ್ತಿ. ಭಾವನಾ ಶಕ್ತಿ ಅಂದರೆ ಹೃದಯ, ಅಂದರೆ ಭಕ್ತಿ. ಈ ಐದು ಶಕ್ತಿಗಳನ್ನು ಕೇಂದ್ರವಾಗಿ ಹುಟ್ಟಿಕೊಂಡಂಥದ್ದು ಹುಟ್ಟಿಕೊಂಡವು ಐದು ಯೋಗಗಳು. ಮೊದಲನೇದು ದೈಹಿಕ ಶಕ್ತಿ, ಕರ್ಮಯೋಗ. ಕರ್ಮಯೋಗ ಅಲ್ಲಿ ಪ್ರಾಣಶಕ್ತಿನೂ ಬೇಕು, ಬುದ್ಧಿಶಕ್ತಿನೂ ಬೇಕು, ಮಾನಸಿಕ ಶಕ್ತಿನೂ ಬೇಕು. ಪ್ರತಿಯೊಂದು ಯೋಗ ಮಾಡಬೇಕಾದ್ರೂ ಕೂಡ ಐದು ಶಕ್ತಿಗಳು ಕೆಲಸ ಮಾಡಿದರೆ ಯೋಗ ಆಗುತ್ತೆ, ಯಾವುದೇ ಯೋಗ ಮಾಡಲಿ. ಆದರೆ ಕೆಲವರಿಗೆ ಕೆಲವು ಪ್ರಧಾನವಾಗಿರುತ್ತೆ. ಈ ಉದಾಹರಣೆಗೆ ಕರ್ಮಯೋಗ. ಕರ್ಮಯೋಗದಲ್ಲಿ ದೈಹಿಕ ಶಕ್ತಿ ಬಹಳ ಮುಖ್ಯ ಇರ್ತದೆ. ರೈತರು, ಕಾರ್ಮಿಕರು, ಕೂಲಿಕಾರರು ಇವರೆಲ್ಲ ಮಾಡ್ತಕ್ಕಂಥದ್ದು ಕರ್ಮಯೋಗ. ಕಾಯಕ ಯೋಗ ಅಂತ ಕೂಡ ಕರೀತಾರೆ, ಕರಿಬಹುದು ಅದಕ್ಕೆ. ಅದಕ್ಕೆ ಕಾಯಕ ಪ್ರತಿಯೊಬ್ಬರಿಗೂ ಬೇಕೇ ಬೇಕು ಅಂತ ಹೇಳಿದ್ರು. ಅಂದರೆ ಶರೀರ ನೀವು ದುಡಿಸಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ಬಹಳ ಅದ್ಭುತವಾಗಿ ಒಂದು ಮಾತು ಹೇಳ್ತಾನೆ ಇಂಗ್ಲೀಷ್ ಲೇಖಕ ಒಬ್ಬ, ಬಹಳ ಚೆನ್ನಾಗಿ ಹೇಳ್ತಾನೆ. Hands and legs, heart and lungs, ಇವುಗಳ ವೈಶಿಷ್ಟ್ಯ ಏನಪ್ಪ ಅಂದರೆ ಇವುಗಳನ್ನು ಬಳಸಿದ್ರೆ ಚೆನ್ನಾಗಿರ್ತದೆ. Use them or lose them. ಅಂದರೆ ಅವುಗಳನ್ನು ಚೆನ್ನಾಗಿ ಬಳಸಿ ಚೆನ್ನಾಗಿರ್ತವೆ, ನೀವು ಬಳಸೋದು ಬಿಟ್ಟರೆ ಹಾಳಾಗೋಗ್ತವೆ. ಲೂಸ್ ದೆಮ್, ಕಳ್ಕೊಳ್ತೀರ. ಈ ವಿಜ್ಞಾನಕ್ಕೆ ರಾಜಕಾರಣಿಗಳು, ವಿಜ್ಞಾನಿಗಳಿಗೆ, ರಾಜಕಾರಣಿಗಳಿಗೆ, ಜೊತೆ ಉದ್ಯಮಿಗಳಿಗೆ ಇದು ಗೊತ್ತಾಗ್ತಾ ಇಲ್ಲ. ತಮ್ಮ ಅನುಕೂಲಕ್ಕೋ ಸ್ವಾರ್ಥಕ್ಕೋ ಅಥವಾ ತಮ್ಮ ಪ್ರಭಾವವನ್ನು ಹೆಚ್ಚು ಮಾಡ್ಕೊಳ್ಳೋಕ್ಕೋ ಗೊತ್ತಿಲ್ಲ. ಸೌಲಭ್ಯ ಕೊಡ್ತೀವಿ, ಸೌಲಭ್ಯ ಕೊಡ್ತೀವಿ, ಸೌಲಭ್ಯ ಕೊಡ್ತೀವಿ ಅಂತ ಹೇಳಿ ಶ್ರಮ ಸಂಸ್ಕೃತಿಯನ್ನು ಕಡೆಗಣಿಸ್ಬಿಟ್ಟಿದ್ದಾರೆ, ಹಾಳು ಮಾಡಿಬಿಟ್ಟಿದ್ದಾರೆ. ಈಗ ಬಹಳ ಜನರ ಸಮಸ್ಯೆ ಅದೇ. ದೈಹಿಕ ಶ್ರಮ ಯಾರಿಗೂ ಬೇಡ, ಬಹಳ ಜನರಿಗೆ ಬೇಡ, ಯಾರಿಗೂ ಅಲ್ಲ, ಬಹಳ ಜನರಿಗೆ ಬೇಡ. ಕಷ್ಟಪಡೋದು ಬೇಕಾಗಿಲ್ಲ. ದನ ಕಾಯೋದು, ಕಸ ಗುಡಿಸೋದು, ಆಮೇಲಿಂದ ಸ್ವಚ್ಛತಾ ಪ್ರಜ್ಞೆ, ಸ್ವಚ್ಛತೆ ಇಡೋದು, ಇದು ತುಂಬ ಜನರಿಗೆ ಬೇಕಾಗಿಲ್ಲ. ವಿದೇಶಿಯರಂತೂ ಇದನ್ನು ಬಿಟ್ಟೇ ಬಿಟ್ಟಿದ್ದಾರೆ ಹೆಚ್ಚು ಕಡಿಮೆ. ಅಲ್ಲಿ ದನ ಕಾಯೋದು ಪದ್ಧತಿ ಇಲ್ಲ, ದನ ಕಾಯಕ್ಕೆ ಜಾಗನೂ ಇಲ್ಲ, ಅಲ್ಲಿ ಆ ಥರ ವ್ಯವಸ್ಥೆ ಇಲ್ಲ. ಅವಕ್ಕೂ ಫಾರಮ್ ಮಾಡಿಬಿಟ್ಟಿದ್ದಾರೆ ಎಲ್ಲಕ್ಕೂ. ಹೆಂಗೆ ಪೌಲ್ಟ್ರಿ ಫಾರಮ್ ಅಂತ ಇದೆಯಲ್ಲ, ಕೋಳಿ ಫಾರಮ್ ಇದೆಯಲ್ಲ, ಹಾಗೆ ಪ್ರತಿಯೊಂದು ಪ್ರಾಣಿಗೂ ಫಾರಮ್ಮೇ. ಕೌ ಕ್ಯಾಟ್ಲ್ ಫಾರಮ್ಮು, ಆಮೇಲಿಂದ ಹಂದಿಗಳಿಗೂ ಅದಕ್ಕೂ ಫಾರಮ್ಮು, ಎಲ್ಲದಕ್ಕೂ ಫಾರಮ್ ಮಾಡಿ ಅಲ್ಲೆಲ್ಲ ಹಾಲು ಬರೋದು, ಅದು ಎಲ್ಲ ಯಂತ್ರ ಯಾಂತ್ರೀಕರಣ ಮಾಡಿ ಅದರ ಕಷ್ಟ ನಷ್ಟ ಏನು ಅನ್ನೋದು ಅವರಿಗೆ ಗೊತ್ತಾಗಿದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ಆರೋಗ್ಯ ಅಂತೂ ಕೆಡಿಸ್ಕೊಂಡಿದ್ದಾರೆ, ಆರೋಗ್ಯ ಚೆನ್ನಾಗಿಲ್ಲ ಅವ್ರದ್ದು. ನಮ್ಮ ಪದ್ಧತಿ ಏನಿದೆಯಲ್ಲ, ದನ ಕಾಯುವ ಸಂಸ್ಕೃತಿ ಬಹಳ ಒಳ್ಳೆ ಸಂಸ್ಕೃತಿ, ದೈಹಿಕ ಶ್ರಮ ಇವೆಲ್ಲ. ಕೃಷಿ, ಈಗ ಈ ಕೃಷಿಯನ್ನೇ ಯಾಂತ್ರೀಕರಣ ಮಾಡಬೇಕು ಯಾಂತ್ರೀಕರಣ ಮಾಡ್ಬೇಕಂತ ಹೋಗಿ ಆತ್ಮಹತ್ಯೆಗೂ ಶರಣಾಗಬೇಕಾಗಿ ಬಂತು ಅನೇಕ ಜನ ರೈತರು. ಸಾವಿರಾರು ಸಂಖ್ಯೆಯಲ್ಲ, ಲಕ್ಷ ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು. ಅದನ್ನು ಸರ್ಕಾರ ಬಹಳ ಗಂಭೀರವಾಗಿ, ಎಲ್ಲ ಸರ್ಕಾರಗಳು ಗಂಭೀರವಾಗಿ ತಗೊಂಡಂಗೆ ಕಾಣಲಿಲ್ಲ.
ಆದರೆ ಅಲ್ಲಲ್ಲೇ ಅಲ್ಲಲ್ಲಿ ಯುವಕರು ಎಚ್ಚೆತ್ಕೊಂಡ್ರು, ಯುವಕರು ಯುವತಿಯರು ಎಚ್ಚೆತ್ಕೊಂಡು ಸಾವಯವ ಕೃಷಿ, ನೈಸರ್ಗಿಕ ಕೃಷಿಗೆ ಬಂದರು. ಇಲ್ಲಿ ದೈಹಿಕ ಶ್ರಮ ಬಹಳ ಬೇಕೇ ಬೇಕು ಅವಾಗ. ಅದೇ ನಾನು ಹೇಳ್ತಿರ್ತೀನಿ, ಅವರು ಕವಿತಾ ಮಿಶ್ರಾ ಅವ್ರ ತೋಟಕ್ಕೆ ಹೋಗಿದ್ವಿ ನಾವು. ಕವಿತಾ ಮಿಶ್ರಾ ಅವ್ರು ನೋಡಿರ್ತೀರಿ ನೀವೆಲ್ಲ ಯೂಟ್ಯೂಬಲ್ಲಿ. ಅವ್ರ ತೋಟಕ್ಕೆ ಹೋಗಿದ್ವಿ. ಅವ್ರದ್ದೊಂದು ಎಂಟು ಎಕರೆ ತೋಟ ಮಸ್ಕಿ ಹತ್ರ ಕವಿತಾಳದಲ್ಲಿ. ಇಷ್ಟು ಶ್ರಮ ಪಡ್ತಾರೆ ಹೇಳ್ತಿದ್ರು. ಬೆಳಗ್ಗೆ ನಾಲ್ಕು ಗಂಟೆಗೆ ಐದು ಗಂಟೆಗೆ ಎದ್ದರೆ ರಾತ್ರಿ ಎಂಟು ಗಂಟೆ ತನಕ ಸ್ವಲ್ಪನೂ ಅವರಿಗೆ ಬಿಡುವಿರಲ್ಲ, ಎಲ್ಲ ಕೆಲಸನೂ ಮಾಡ್ತಾರೆ. ಎಂಟು ಎಂಟೂವರೆ ಗಂಟೆ ಎಂಟು ಗಂಟೆ ಊಟ ಆಯಿತು ಅಂದರೆ ಎಲ್ಲಿ ಕೂತಿರ್ತೀನೋ ಅಲ್ಲೇ ಮಲ್ಕೊಂಬಿಟ್ಟಿರ್ತೀನಿ ಅಂತ ಹೇಳ್ತಾ ಇದ್ರು. ಬೆಳಗ್ಗೆ ಮತ್ತೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದೇಳಬೇಕು, ನಾಲ್ಕು ಗಂಟೆಗೆ ಎದ್ದೇಳಬೇಕು ಅವರು. ಆ ಜೀವನ ಇದೆಯಲ್ಲ, ಅದೊಂದು ಯೋಗ, ಸ್ವರ್ಗ ಸ್ವರ್ಗ ಸಮಾನ ಅದು. ಅಷ್ಟು ಆನಂದ ಇರ್ತದೆ ಅವ್ರಿಗೆ, ಖುಷಿ ಇರುತ್ತೆ. ಹೀಗೆ ದೈಹಿಕ ಶ್ರಮ ಪಡಬೇಕು. ದೈಹಿಕವಾಗಿ ಪಡ್ತಕ್ಕಂಥದ್ದಕ್ಕೆ ಕಾಯಕ ಯೋಗ ಅಂತ ಶರಣರು ಹೇಳ್ತಾರೆ, ಕರ್ಮಯೋಗ ಅಂತ ಹೇಳ್ತಾರೆ. ಆದರೆ ಅವ್ರಿಗೆ ತೊಂದರೆ ಏನು ಅಂತಂದರೆ, ಈ ಥರ ಎಲ್ಲ ಸತ್ಸಂಗ ಅದ್ಯಾವುದು ಮಾಡೋಕ್ಕಾಗಲ್ಲ. ಹೌದು, ಒಂದು ಒಂದೇ ಯೋಗಕ್ಕೆ ಗಮನ ಕೊಡ್ತಕ್ಕಂಥವ್ರಿಗೆ ಸತ್ಸಂಗ ಮಾಡೋಕ್ಕಾಗ್ತಾ ಇಲ್ಲ. ಶರಣರು ಅದು ಸತ್ಸಂಗಕ್ಕೂ ನೀವು ಅವಕಾಶ ಮಾಡ್ಕೋಬೇಕು ಅಂತ ಹೇಳಿದ್ರು, ಪೂಜೆಗೂ ಅವಕಾಶ ಮಾಡ್ಕೋಬೇಕು. ಪ್ರಾಯಶಃ ಅವರ ದೈನಂದಿನ ಜೀವನದಲ್ಲಿ ಪೂಜೆಗೆ ಧ್ಯಾನಕ್ಕೆ ಅವಕಾಶವೇ ಇದ್ದಂಗೆ ಕಾಣಿಸಲ್ಲ, ಮುಂದಾದರೂ ಮಾಡ್ಕೊಳ್ಳೇಬೇಕು ಅವರು. ಒಂದು ವೇಳೆ ಮಾಡ್ಕೊಳ್ಳೋದಿದ್ರೆ ಏನಾಗತ್ತಪ್ಪ, ನಿರಾಶೆ ಆಗುತ್ತೆ. ಯಾಕೆಂದರೆ ನಾವು ಒಂದೇ ಅತಿ ಶ್ರಮಕ್ಕೆ ಶ್ರಮಪಟ್ಟು ಇನ್ನೊಂದಕ್ಕೆ ಗಮನ ಕೊಡಲಿಲ್ಲ ಅಂದರೆ, ಧ್ಯಾನ ಪೂಜೆ ನಮ್ಮೊಳಗೆ ನಾವು ಶಾಂತವಾಗಿರೋದ್ರ ಬಗ್ಗೆ ಗಮನ ಕೊಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಈ ವಿಧಿಯ ಆಟ, ಆ ವಿಧಿಯ ಪ್ರಭಾವವನ್ನು ನಾವು ಕಡಿಮೆ ಮಾಡ್ಕೊಳಕ್ಕಾಗಲ್ಲ. ತಗೊಂಡೋಗಿ ಎಲ್ಲ ಹಾಕುತ್ತೋ, ಯಾವ ಕಾಯಿಲೆ ಬರುತ್ತೋ, ಯಾವ ಸಂದರ್ಭದಲ್ಲಿ ಏನಾಗುತ್ತೋ ಗೊತ್ತಿರಲ್ಲ. ಅದೇ ದೇಹ, ಮನಸ್ಸು, ಬುದ್ಧಿ, ಭಾವಗಳನ್ನು ಸಮಾನವಾಗಿ ಅರಳಿಸ್ಕೊತ ಹೋದರೆ, ಅಂದರೆ ಈಗ ನಾನು ನನ್ನ ಕೆಲಸಕ್ಕೆ ನಮ್ಮ ಕಾಯಕಕ್ಕೆ ಒಂದು ಆಶ್ರಮ ಕಟ್ಟಬೇಕಾದ್ರೆ ಎಲ್ಲರನ್ನೂ ನಾವು ಬಳಸ್ಕೊಂಡಾಗ ಅವರವ್ರ ಯೋಗದ ಪ್ರಕಾರ ಅವ್ರವ್ರು ಮಾಡ್ತಾರೆ. ಶ್ರಮ ಜೀವಿಗಳು ಶ್ರಮ ಮಾಡ್ತಾರೆ, ಬುದ್ಧಿಜೀವಿಗಳು ಬುದ್ಧಿಯನ್ನು ಬಳಸ್ತಾರೆ, ಮಾನಸಿಕ ಶಕ್ತಿ ಇದ್ದಂಥವ್ರು ಅದನ್ನು ಬಳಸ್ತಾರೆ. ಆವಾಗ ಒಬ್ಬರಿಗೆ ಜಾಸ್ತಿ ಶ್ರಮ ಆಗಲ್ಲ. ಇದಕ್ಕೆ ಕೂಡಿ ಬಾಳೋದು ಕಮ್ಯೂನ್ ಅಂತ ಕರೀತಾರೆ. ಕಮ್ಯೂನ್ ಅಂದರೆ ಎಲ್ಲರಿಗೂ ಒಂದೇ ಥರ ವ್ಯವಸ್ಥೆ ಇಟ್ಕೊಂಡು ಎಲ್ಲರೂ ಚೆನ್ನಾಗಿ ಬದುಕೋದು. ಅದೇ ಶರಣರು ದಾಸೋಹ ಜೀವನ, ಅಥವಾ ಅಥವಾ ಸತ್ಸಂಗ ಅನುಭವ ಮಂಟಪ, ಅನುಭವ ಮಂಟಪ ಇದನ್ನೇ ಹೇಳ್ತಾ ಇರೋದು. ಎಲ್ಲರೂ ಒಂದೇ ಥರ ಶ್ರಮಪಟ್ಟು ಅಥವಾ ಬೇರೆ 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 ಬೇರೆಯಾಗಿ ಬದುಕಿದ್ರೆ ಯೋಗ ಸಾಮೂಹಿಕ ಶಿವಯೋಗ ಸಾಧ್ಯ ಆಗಲ್ಲ. ಶಿವಯೋಗ ಸಾಧ್ಯ ಆಗಬೇಕಾದ್ರೆ ಎಲ್ಲರೂ ಅವರವ್ರ ಕೆಲಸವನ್ನು ಮಾಡ್ತಾ ಒಟ್ಟಿಗೆ ಸತ್ಸಂಗದಲ್ಲಿ ಕಾಲ ಕಳೀಬೇಕು. ಸಂಜೆ, ಬೆಳಗ್ಗೆ, ಅದೇ ಇದು ಪ್ರಾರ್ಥನೆ ಉದ್ದೇಶ, ಈ ಚಿಂತನೆಯ ಉದ್ದೇಶ ಅದೇನೆ. ಈಗ ನಾನು ಒಬ್ಬನೇ ಇದ್ದೆ ಅಂತ ಇಟ್ಕೊಳ್ಳಿ, ಎಷ್ಟೋ ಜನ ಕಣ್ಣಿಲ್ದಿದ್ದವರು ಒಬ್ಬೊಬ್ಬರೇ ಇದ್ದಾರೆ, ಅವರೇ ಅಡುಗೆ ಮಾಡ್ಕೊಳ್ತಾರೆ, ಅವರೇ ಡ್ಯೂಟಿಗೆ ಹೋಗ್ತಾರೆ, ಮಾಡ್ತಾರೆ. ಆವಾಗ ಅವರಿಗೆ ಇತರೆ ಅಂದರೆ ಧ್ಯಾನ, ಪೂಜೆ, ಜ್ಞಾನಾರ್ಜನೆ, ಓದೋದು ಅದೆಲ್ಲ ಸಾಧ್ಯ ಆಗಲ್ಲ. ಅದಕ್ಕೆ ಪ್ರತಿಯೊಬ್ಬರು ನೀವು ವಚನ, ಎಲ್ಲರೂ ವಚನ ಹೇಳಬೇಕು ಅಂತ ಯಾಕೆ ಹೇಳ್ತೀವಿ ಅಂದರೆ, ನೀವು ನಿಮ್ಮ ಬೇಸರದ ಸಮಯವನ್ನು, ಮಂಜು ಗೊತ್ತಾಗ್ತಿದೆಯಲ್ಲ, ಬೇಸರದ ಸಮಯವನ್ನು ಪುಸ್ತಕ ಇಟ್ಕೊಂಡು ಕುತ್ಕೋಬೇಕು. ಅವಾಗ ಓ ಇವತ್ತು ನಾನೊಂದು ವಚನ ಹೇಳಬೇಕು, ನಾನೊಂದು ವಚನ ಕಲಿಬೇಕು. ವಚನ ಕಲಿಯೋದ್ರಲ್ಲೇ ನಿನ್ನ ಅರ್ಧ ಗಂಟೆ ಸಮಯ ಕಳೆದ್ಬಿಟ್ರೆ ಆ ಬೇಸರದ ಸಮಯ ಹೋಯಿತು, ಅದು ಒಂದು ಯೋಗ ಆಯಿತು ಅವಾಗ. ಇದು ಶರಣರು ಹೇಳ್ತಕ್ಕಂಥದ್ದು. ಯಾಕೆ ಪ್ರತಿಯೊಬ್ಬರು ವಚನ ಹೇಳಬೇಕು, ಪ್ರತಿಯೊಬ್ಬರು ಪ್ರಾರ್ಥನೆಗೆ ಬರಬೇಕು ಅಂತ ನಾವು ಬಯಸ್ತೀವಿ ಅಂತಂದರೆ, ಅಲ್ಲಿ ಆಶ್ರಮದ ಜಡವಾದ ನಿಯಮ ಅಲ್ಲ ಅದು. ನಿಮ್ಮ ವ್ಯಕ್ತಿತ್ವ ಸುಧಾರಣೆ ಆಗಬೇಕಾದ್ರೆ ನೀವು ಇಷ್ಟು ಮಾಡಲೇಬೇಕು. ಕರ್ಮ ನಿರ್ಮಳ ಆಗಬೇಕಾದ್ರೆ ನೀವಿಷ್ಟು ಮಾಡಲೇಬೇಕು. ಇಲ್ಲದೆ ಹೋದರೆ ನೀವು ಈ ಆಶ್ರಮ ಬಿಟ್ಟು ಬೇರೆ ಕಡೆ ಹೋಗ್ಬೋದು. ಬೇರೆ ಕಡೆ ಹೋದರೆ ಅದೇ ಮನಸ್ಸಿರ್ತದೆ, ಅದೇ ಬುದ್ಧಿ ಇರುತ್ತೆ, ನೀವೆಂದೂ ಬದಲಾವಣೆ ಆಗೋದೇ ಇಲ್ಲ. ಅದಕ್ಕೆ ಶಿವಯೋಗದಲ್ಲಿ ಈ ಐದು ಯೋಗಗಳನ್ನು ಕೂಡಿಸಿದ್ರು ಬಸವಣ್ಣವರು. ಐದು ಯೋಗಗಳನ್ನು ಸಮನ್ವಯ ಮಾಡಿದ್ರು. ಕಾಯಕವೇ ಕೈಲಾಸ ಅದನ್ನು ಹೇಳಿದರು. ಪೂಜೆ ಮಾಡೋದಿದೆಯಲ್ಲ, ಅದೇ ಅಲ್ಲಿ ಹಠಯೋಗ ಇದೆ. ಬೆಳಗ್ಗೆ ಬೇಗ ಹೇಳೋದು, ಆಮೇಲಿಂದ ಪದ್ಮಾಸನನು ಸಿದ್ಧಾಸನನು ಯಾವುದೋ ಒಂದು ಆಸನವನ್ನು ರೂಢಿಸ್ಕೊಳ್ಳೋದು. ಇದನ್ನು ಮಾಡಿದಾಗ, ಅದನ್ನು ಹೇಳಿದಾಗ ಏನು ಅನುಕೂಲ ಆಗತ್ತೆ ಅಂತಂದರೆ, ಹಠಯೋಗ ಬರುತ್ತೆ. ಅಂದರೆ ಒಂದು ಜಿದ್ದಿಡು ಸಾಧಿಸ್ಬೇಕು. ಈಗ ಬೆಳಗ್ಗೆ ಇಷ್ಟು ಚಳಿ ಒಳಗೆ ನೀವು ಎದ್ದು ಬಂದು ಎದ್ದು ಸ್ನಾನ ಮಾಡಿಕೊಂಡು ಪ್ರಾರ್ಥನೆಗೆ ಬರಬೇಕಾದ್ರೆ ನಿಮ್ಮ ಮನಸ್ಸು ಆಟ ಆಡುತ್ತೆ, ಹೇಳುತ್ತೆ, ಅಯ್ಯೋ ಇದೆಲ್ಲ ಏನಿದು, ಆರಾಮಾಗಿ ಮಲ್ಕೊಳಕ್ಕೆ ಬಿಟ್ಬಿಟ್ಟು ಇವರು ಇಷ್ಟು ಬೇಗ ಎದ್ದೇಳೋದಕ್ಕೆ ಏನಕ್ಕೆ, ಅದಕ್ಕೆ ಮನೇಲಿದ್ರೆ ಒಳ್ಳೇದಪ್ಪ, ಬೆಂಗಳೂರಲ್ಲಿದ್ರೆ ಒಳ್ಳೇದು, ಅಲ್ಲಿ ಯಾರು ಕೇಳೋರಿಲ್ಲ, ಪಿ ಜಿ ಒಳಗಿದ್ರೆ ಒಳ್ಳೇದು. ಹೌದು, ಆದರೆ ಅದು ಒಳ್ಳೇದಲ್ಲ, ಅದು ಕೆಟ್ಟದ್ದು. ಯಾಕಂದರೆ ನಿಮ್ಮ ನೀವು ಬೆಳವ ಬೆಳವಣಿಗೆ ಆಗೋದೇ ಇಲ್ಲ. ಬರೀ ಉಣ್ಣೋದು ತಿನ್ನೋದು ಒಂದಿಷ್ಟು ಏನೋ ಸಂಬಳ ತಗೊಂಡು ಜೀವನ ಮುಗಿಸಿ ಹೋಗ್ಬಿಡ್ತೀರಿ, ಹೊಸದೇನು ಕಲಿಯೋಕ್ಕಾಗಲ್ಲ. ಇಲ್ಲಿ ನೀವು ಕಲಿಬಹುದು, ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಳ್ಬಹುದು. ಆದ್ದರಿಂದ ಪ್ರತಿಯೊಬ್ಬರು ಈ ಬೆಳ ಬೆಳಗ್ಗೆ ಬೇಗ ಹಠಯೋಗ ಅದು ಈ ಚಳಿನಲ್ಲಿ ಹೇಳೋ ಹೇಳೋದು ಅಂದರೆ ದೈಹಿಕ ಶಕ್ತಿಯನ್ನು ಅವಲಂಬಿಸಿ ಮಾಡ್ತಕ್ಕಂಥದ್ದು ಕರ್ಮಯೋಗ ಆದರೆ, ಮಾನಸಿಕ ಶಕ್ತಿಯನ್ನು ಅಲ್ಲ ಸಾರಿ ಪ್ರಾಣಶಕ್ತಿಯನ್ನು ಬಳಸ್ಕೊಂಡು ಅಂದರೆ ಬೆಳಗ್ಗೆ ಬೇಗ ಏಳೋದು, ಸಿದ್ಧಾಸನದಲ್ಲೋ ಪದ್ಮಾಸನದಲ್ಲಿ ಕೂತ್ಕೊಳ್ಳೋದು, ಪೂಜೆ ಮಾಡ್ಕೊಳ್ಳೋದು, ಇದೆಲ್ಲ ಹಠಯೋಗ. ಶಿವಯೋಗದೊಳಗಡೆ ಹಠಯೋಗನೂ ಅಳವಡಿಸ್ಕೊಂಡಿದ್ದಾರೆ. ಹೀಗೆ ಯೋಗ ಅನ್ನುವಂಥದ್ದು ಐದು ಯೋಗಗಳು ಸಾಂಪ್ರದಾಯಿಕವಾಗಿ ಹಠಯೋಗ, ಲಯಯೋಗ, ಮಂತ್ರಯೋಗ, ರಾಜಯೋಗ ಇಷ್ಟೇ ಹೇಳಿದ್ದಾರೆ. ಆದರೆ ವಾಸ್ತವಿಕವಾಗಿ ಐದು ಯೋಗಗಳಿದೆ. ಕರ್ಮಯೋಗ, ಹಠಯೋಗ, ಜ್ಞಾನಯೋಗ, ಧ್ಯಾನಯೋಗ, ಭಕ್ತಿಯೋಗ. ಒಂದೊಂದು ಶಕ್ತಿಯನ್ನು ಅವಲಂಬಿಸಿ ಹುಟ್ಟಿಕೊಂಡಂತಹದ್ದು ಐದು ಯೋಗಗಳು. ಐದು ಶಕ್ತಿಗಳಿದ್ದಾವೆ. ಆ ಐದು ಶಕ್ತಿಗಳನ್ನು ಜಾಗೃತಿ ಮಾಡ್ಕೊಳ್ಳೋದು ಐದು ಯೋಗಗಳು. ಒಬ್ಬೊಬ್ಬರು ಒಂದೊಂದಕ್ಕೆ ಬೆಲೆ ಕೊಡ್ತಾರೆ. ಆದರೆ ಶರಣರು ಮಾತ್ರ ಎಲ್ಲ ಯೋಗಗಳನ್ನು ಬಳಸ್ಕೊಳ್ಳಿ, ಮಾನವನ ಶಕ್ತಿ ಸಂಪೂರ್ಣವಾಗಿ ಬಳಕೆ ಆಗಬೇಕು. ಅದಕ್ಕೆ ಅವರು ಮುಂದಿನ ಜನ್ಮ ಅಂತ ಹೇಳಲಿಲ್ಲ, ಮುಂದಿನ ಜನ್ಮಕ್ಕೆ ಹೋಗಬೇಕು ಅಂತ ಹೇಳಲಿಲ್ಲ. ಅದು ದೇವ್ರಿಗೆ ಬಿಟ್ಬಿಟ್ರು, ಅದನ್ನು ಪ್ರಕೃತಿಗೆ ಬಿಟ್ಟರು. ಆದರೆ ಈ ಜನ್ಮದಲ್ಲೇ ಚೆನ್ನಾಗಿ ಬಳಸ್ಕೊಳ್ರಪ್ಪ, ಇದೇ ಜನ್ಮದಲ್ಲೇ ಅದನ್ನು ಸಿದ್ಧಿ ಪಡ್ಕೊಳ್ಳಿ ಅಂತಕ್ಕಂಥದ್ದನ್ನು ಹೇಳೋದಕ್ಕೆ ಐದೂ ಯೋಗಗಳನ್ನು ಬಳಸ್ಕೊಂಡ್ರು. ಮತ್ತು ಆವಾಗ ಯಾವ ಯೋಗವೂ ಬೇಸರ ಬರಲ್ಲ, ಜಡ ಆಗೋದಿಲ್ಲ. ಒಂದೇ ಯೋಗ ಹಿಡಿದ್ರೆ ಅದು ಜಡ ಆಗತ್ತೆ, ಮನುಷ್ಯನ ಬುದ್ಧಿ ವಕ್ರ ಆಗತ್ತೆ. ನೀವು ಹಿಮಾಲಯದಲ್ಲಿ ಹೋದರೆ ಈ ಥರ ನೋಡ್ಬೋದು, ಒಂದನ್ನೇ ಅವಲಂಬಿಸ್ಬಿಟ್ರೆ ಅವನ ವ್ಯಕ್ತಿತ್ವ ಬೆಳವಣಿಗೆ ಆಗೋದೇ ಇಲ್ಲ. ವ್ಯಕ್ತಿತ್ವ ಬೆಳವಣಿಗೆ ಆಗಬೇಕಾದ್ರೆ ಅಷ್ಟನ್ನೂ ಅವಲಂಬಿಸಿ ನಾವು ಶಕ್ತಿಯನ್ನು ಬಳಸ್ಕೊಂಡು ಆ ಸಮಾಜದಲ್ಲಿ ಆವಾಗ ನಾವು ಎಲ್ಲರೂ ಒಟ್ಟಾಗಿ ಬದುಕೋದಕ್ಕೂ ಕೂಡ ಅದೊಂದು ಅನುಕೂಲ ಆಗುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.